ಒಂದೇ ದಿನದಲ್ಲಿ ಸಮಸ್ಯೆ ಇತ್ಯರ್ಥ: ಡಿವೈಎಸ್ಪಿ ಎಂ ಪಾಂಡುರಂಗಯ್ಯ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ರಾಮದುರ್ಗ ಉಪವಿಭಾಗ ಮಟ್ಟದ ಪರಿಶಿಷ್ಟರ ಸಭೆಯಲ್ಲಿ ಡಿವೈಎಸ್ಪಿ ಎಂ ಪಾಂಡುರಂಗಯ್ಯ ಮಾತನಾಡಿದರು. ಪರಿಶಿಷ್ಟ ಜನಾಂಗಕ್ಕೆ ಸಂಬಂಧಿಸಿದ ಪೊಲೀಸ್ ಇಲಾಖೆಯ ಸಮಸ್ಯೆಗಳನ್ನು ಬಗೆಹರಿಸಲು 24 ಗಂಟೆಯಲ್ಲಿ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಡಿವೈಎಸ್ಪಿ ಎಂ ಪಾಂಡುರಂಗಯ್ಯ ಭರವಸೆ ನೀಡಿದರು. ಭಾನುವಾರ ಇಲ್ಲಿನ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಜರುಗಿದ ರಾಮದುರ್ಗ ಉಪವಿಭಾಗ ಮಟ್ಟದ ಪರಿಶಿಷ್ಟ ಜನಾಂಗದ ಸಭೆಯಲ್ಲಿ ಮಾತನಾಡಿ, ಹೆಚ್ಚಿನ ಪ್ರಕರಣಗಳು ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ್ದವು ಇಲ್ಲ, ಉಳಿದ ಇಲಾಖೆ ಸಮಸ್ಯೆಗಳೇ ಹೆಚ್ಚಿವೆ. ಉಳಿದ ಇಲಾಖೆಗಳಿಗೆ ಪತ್ರ ಬರೆದು ಸಮಸ್ಯೆ ನಿವಾರಿಸಲು ಯತ್ನಿಸಲಾಗುವುದು ಎಂದು ಹೇಳಿದರು. ರಾಮದುರ್ಗ ಉಪವಿಭಾಗದ ಪೊಲೀಸ್ ಇಲಾಖೆಗೆ ಒಳಪಡುವ ರಾಮದುರ್ಗ, ಕಟಕೋಳ್, ಸುರೇಬಾನ್, ಸವದತ್ತಿ, ಯರಗಟ್ಟಿ, ಮುನವಳ್ಳಿ, ಮುರುಗೋಡ್ ಗ್ರಾಮಗಳು ಜನರು ಏನೇ ತೊಂದರೆ ಎದುರಾದರೂ ನೇರವಾಗಿ ತಮ್ಮನ್ನು ಖುದ್ದು ಇಲ್ಲವೇ ಫೋನ್ ಮೂಲಕ ಸಂಪರ್ಕಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು ಎಂದು ತಿಳಿಸಿದರು. ಕಳೆದ ಸಭೆಯಲ್ಲಿ ಚರ್ಚಿಸಿದಂತೆ ದಲಿತರಿಗೆ ಸ್ಮಶಾನ ಭೂಮಿ ಆಕ್ಷೇಪಣೆಗಳನ್ನು ನಿವಾರಣೆ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗಿದೆ. ಗೊಡ್ಚಿ ಗ್ರಾಮದ ಸಮಸ್ಯೆ ಇತ್ಯರ್ಥವಾಗಿದೆ. ಇನ್ನು ಸಾಲಹಳ್ಳಿ ಸಮಸ್ಯೆ ಬಾಕಿ ಇದೆ. ಶೀಘ್ರ ಪರಿಹಾರ ಕಂಡುಕೊಳ್ಳುವುದಾಗಿ ತಿಳಿಸಿದರು. ಬಹಳಷ್ಟು ದಿನಗಳಿಂದ ರಂಕಲ್ಕೊಪ್ಪ ಗ್ರಾಮ ವ್ಯಾಪ್ತಿಯ ಮೇಗೊಂಡೇಶ್ವರ ಕೊಳ್ಳದ ದಾರಿಯಲ್ಲಿ ಪರಿಶಿಷ್ಟರು ಅರಣ್ಯ ಭೂಮಿಯನ್ನು ಉಳುಮೆ ಮಾಡಿಕೊಂಡಿದ್ದರು. ಆದರೆ ಈಗಿನ ಆರ್ಎಫ್ಒ ಪರಿಶಿಷ್ಟರಿಗೆ ಭೂಮಿ ಕೊಡಿಸುವುದಾಗಿ ಹೇಳಿ ಈಗ ಅಲ್ಲಿ ಗಿಡಗಳನ್ನು ನೆಡುತ್ತಿದ್ದಾರೆ ಎಂದು ಮುಖಂಡರು ದೂರಿದರು. ಗ್ರಾಮೀಣ ಪರಿಶಿಷ್ಟರಿಗೆ ಶುದ್ಧ ಕುಡಿಯುವ ನೀರು, ಒಳಚರಂಡಿ ಮತ್ತು ಮಕ್ಕಳ ಹಾಸ್ಟೆಲ್ಗಳಲ್ಲಿ ಸೀಟ್ ದೊರಕಿಸಿಕೊಡಲು ಆಯಾ ಇಲಾಖೆಗಳಿಗೆ ಸೂಚಿಸಲಾಗುವುದು. ಪರಿಶಿಷ್ಟರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಪೊಲೀಸ್ ಇಲಾಖೆ ಸಿದ್ಧವಿದೆ ಎಂದು ಹೇಳಿದರು. ಈ ರಾಮದುರ್ಗದಲ್ಲಿ ರಾಮದುರ್ಗದ CPI Iranna Pattanshetti, Murugod police inspector IM Mathapati, Saundatti police inspector BS Dharmatti, ರಾಮದುರ್ಗದ PSI Sunil Kumar Nayak, Sureban PSI SH Pawar ಸೇರಿದಂತೆ ಉಪವಿಭಾಗ ಮಟ್ಟದ ಪರಿಶಿಷ್ಟ ಜನಾಂಗದ ಮುಖಂಡರು ಉಪಸ್ಥಿತರಿದ್ದರು.
ಸಂಬಂಧಪಟ್ಟಂಗೆ ನಮ್ಮ ರೆಡ್ಡಿ ಅವರು ಹೇಳಿದರು ಮತ್ತು ಸಿದ್ದು ಅವರು ತಾಲೂಕಾ ಪಂಚಾಯತಿ ಮತ್ತು ಹಣಕಾಸು ಯೋಜನೆಗಳ ಅನುಷ್ಠಾನಗಳ ಬಗ್ಗೆ, ಅದು ಹಂಚಿಕೆ ಬಗ್ಗೆ ಮಾತಾಡಿದರು. ಅದೇ ರೀತಿ ನಕಲಿ ಜಾತಿ ಪ್ರಮಾಣ ಪತ್ರಗಳ ಬಗ್ಗೆ ಸಹಿತ ಈ ಸಭೆಯಲ್ಲಿ ಚರ್ಚೆ ಆಯಿತು. ಅದಾದ ನಂತರ ನಮ್ಮ ಮಲ್ಲೇಶ್ ಅಣ್ಣವರು ಮುದುಕವಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಮೂರು ಹಂತದಲ್ಲಿ ಹೇಳ್ಯಾರ. ಅದನ್ನು ನಾವು ಬರ್ಕೊಂಡಿದ್ವಿ ಎಲ್ಲಾನು. ಆನಂತರ ನಮ್ಮ ರವಿಚಂದ್ರ ಮತ್ತು ಸಂತೋಷ್ ಮೇತ್ರಿ ಅವರು ಹೊಸಕೋಟೆ ಗ್ರಾಮದಲ್ಲಿ ತಮ್ಮ ವೈಯಕ್ತಿಕ ವಿಚಾರ ಹೊಲದ ಬಗ್ಗೆ ಅವರು ಹೇಳಿದ್ರ, ಅದನ್ನು ನಾವು ನೋಟ್ ಮಾಡ್ಕೊಂಡಿದ್ದೀವಿ. ಆನಂತರ ವೆಂಕನಗೌಡ ಪಾಟೀಲ್ರು ವಾಲ್ಮೀಕಿ ಭವನದ ದಾರಿ ವಿಷಯದ ಬಗ್ಗೆ ಇಬ್ಬರು ಪ್ರಸ್ತಾಪ ಮಾಡಿದ್ದಾರೆ. ಪ್ರಕಾಶ್ ನಲ್ಲೂರವರು ಸವದತ್ತಿ ತಹಸೀಲ್ದಾರ್ ಕಚೇರಿ ಎದುರಿನಲ್ಲಿರ್ತಕ್ಕಂಥ ಜಮೀನು ತಕರಾರು ಬಗ್ಗೆ ಅವರು ಉಲ್ಲೇಖ ಮಾಡಿದ್ದಾರೆ. ಅನಂತರ ಯಲ್ಲಪ್ಪ ಸಿಂಧೋಗಿ ಮತ್ತು ಬಡ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಬಗ್ಗೆ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಈ ಬಡ್ಲಿ ಗ್ರಾಮ ಪಂಚಾಯತಿ ಯಾರಿಗೆ ಬರ್ತದ, ಯಾವ ನಮ್ಮ ಸವದತ್ತಿಗೆ ಬರ್ತದ ಅನ್ಸ್ತದ. ತಕ್ಷಣ ಈಗ ಇಲ್ಲಿಂದ ಹೋದ ತಕ್ಷಣ ಮೊದಲನೇದಾಗಿ ನಿಮ್ಮಿಂದ, ನಿಮ್ಮ ಕಚೇರಿಯಿಂದ ಒಂದು ಪತ್ರ ವ್ಯವಹಾರ ಆಗಲಿ. ಯಾಕಂದ್ರೆ ಇದು ಬಹಳ ಅತ್ಯವಶ್ಯಕವಾದ ಕೆಲಸ. ಇದನ್ನು ಮೊದಲನೇ ಆದ್ಯತೆ ಮೇಲೆ ಮಾಡ್ಬೇಕಂತ ಹೇಳ್ತೇನೆ. ಎರಡನೇದು, ನಮ್ಮ ವೆಂಕಟೇಶ್ ತಳವಾರವರು ಸವದತ್ತಿ ಮತ್ತು ಇಟ್ಟಂಗಿ ಗ್ರಾಮಕ್ಕೆ ಹೊಲದ ಹೋಗೋ ದಾರಿ ಬಗ್ಗೆ, ಮೋಟಾರ್ ಇದ್ರ ಬಗ್ಗೆ ಹೇಳಿದರು. ಮೋಟಾರ್ಗಳಿಗೆ ಅಳವಡಿಸಿದಂಥ ವಿದ್ಯುತ್ ಅಲ್ಲಿ ಹೋಗ್ತಕ್ಕಂಥ ಸಾರ್ವಜನಿಕರಿಗೆ ಅಥವಾ ರೈತರಿಗೆ ತೊಂದರೆ ಆಗಿ ಜೀವಕ್ಕೆ ಹಾನಿ ಆಗ್ತಾ ಇದೆ ಅಂತ ಹೇಳಿದ್ರು. ಇದನ್ನು ನಾವು ಖಂಡಿತವಾಗಿ ಗಮನದಲ್ಲಿ ಇಟ್ಕೊಂತೀವಿ. ಮತ್ತೆ ಆ ಹೊಳಿ ಸಾಲಿನಲ್ಲಿ ಅಥವಾ ಅಲ್ಲಿ ಇರ್ತಕ್ಕಂಥ ಯಾವುದು ಮೋಟರ್ ವಾಹನಗಳ ಮೋಟಾರ್ಗಳಿಗೆ ಹಾಕಿದಂಥ ವಿದ್ಯುತ್ತನ್ನು ನಾವು ತೆರವುಗೊಳಿಸೋ ನಿಟ್ಟಿನಲ್ಲಿ ಎಸ್ಕಾಂ ಅಧಿಕಾರಿಗಳ ಜೊತೆಗೆ ಸೇರಿ ಮತ್ತು ನಮ್ಮ ಆ ಬೀಟಿಗೆ ಸಂಬಂಧಪಟ್ಟವರು ಯಾರ್ಯಾದಾರ ಆ ಸಿಬ್ಬಂದಿ ಜೊತೆಗೆ ಸೇರಿ 2 ದಿನಗಳಲ್ಲಿ ಕಾರ್ಯರೂಪಕ್ಕೆ ಬರ್ತೀವಿ ನಾವು ಅಂತೇಳಿ. ಬರದೇ ಇದ್ರೆ ನೀವು ನಮ್ಮ ನಂಬರ್ ಇದೆ 9480804126. ಆನಂತರ ನಮ್ಮ ಸವದತ್ತಿ CPI ಅವರ ನಂಬರ್ ಇದೆ. ನೀವು ಖಂಡಿತವಾಗಿ ನಮ್ಮ ಗಮನಕ್ಕೆ ತಗೊಂಬರ್ರಿ, ನಾವು ಇದನ್ನ ತಪ್ಪದೆ, ಯಾಕಂದ್ರೆ ಇದು ಬಹಳ ಇಂಪಾರ್ಟೆಂಟ್ ವಿಷಯ ಇದು. ಈ ಮಳೆಗಾಲ ಬೇರೆ, ಇದಕ್ಕೆ ನಾವು ಆದ್ಯತೆ ಕೊಟ್ಟು ಇದನ್ನ ನಾಳೆಯಿಂದ ಅಥವಾ ನಾಡ್ದಿಂದ ನಾವು ಪ್ರಾರಂಭ ಮಾಡ್ತೀವಿ ಅಂತ ನಿಮ್ಮ ಈ ಸಭೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸುತ್ತಗಟ್ಟಿ ಕ್ರಾಸ್ ಹತ್ರ ರೋಡ್ ಹಂಪ್ಸ್ ಬಗ್ಗೆ ಹೇಳಿದ್ರು, ಅದನ್ನು ನಾವು ಗಮನದಲ್ಲಿಟ್ಕೊಂಡು ಆ ಕ್ರಾಸ್ ಯಾರಿಗೆ ಬರ್ತದ ಅದನ್ನು ಅಲ್ಲಿ ನಾವು ಹಾಕ್ಸ್ತೀವಿ. ಯಾಕಂದ್ರೆ ಮೊನ್ನೆ ಕಡ್ಲಿಕೊಪ್ಪ ಗ್ರಾಮದಲ್ಲಿ ಈ ರೀತಿ ಅಪಘಾತ ಆಗಿ 3 ಜನ ತೀರ್ಕೊಂಡಾಗ ಸಹಿತ ನಾವು ಅಲ್ಲಿ ಒಂದು ಕ್ರಮ ಮಾಡಿದ್ವಿ. ಆವಾಗಲೇ ಸ್ವಲ್ಪ ಅಪಘಾತಗಳ ಪ್ರಕರಣಗಳು ಮತ್ತು ಅಪಘಾತಗಳು ಸಹಿತ ಕಡಿಮೆ ಆಗಿದ್ದಾವೆ ಅಂತೇಳಿ ಈ ಮೂಲಕ ತಿಳಿಬರ್ತೇನೆ. ಮತ್ತೆ ಬಡ್ಲಿಯವರು 2017 ಮತ್ತು 18 ಕಾಮಗಾರಿಗಳ ಬಗ್ಗೆ ಮತ್ತು ಆ ಬಿಲ್ ಮಂಜೂರಾತಿ ಬಗ್ಗೆ ತಿಳಿಸಿದ್ರು. ಅದ್ರ ಬಗ್ಗೆನೂ ನಾವು ಸಂಬಂಧಪಟ್ಟವ್ರಿಗೆ ನಾವು ಪತ್ರ ವ್ಯವಹಾರದ ಮುಖಾಂತರ ಆಯ್ತು ಅಥವಾ ಬಡ್ಲಿಯವರೇ ಒಂದೆರಡು ದಿನ ಬಿಟ್ಟು ಬಿಡುವು ಮಾಡ್ಕೊಂಡು ನಮ್ಮಲ್ಲಿ ಬಂದ್ರೆ ಅದೇನು ಯಾವ ಇಲಾಖೆದು ಹೆಂಗ ಅಂತೇಳಿ ಅದನ್ನೆಲ್ಲ ತಗೊಂಬಂದ್ರೆ ನಮ್ಮ ಕೈಲೇ ಎಷ್ಟಾಗ್ತದೆ. ಯಾಕಂದ್ರೆ ಇದು ಅನುದಾನಗಳು ಪೊಲೀಸ್ಗೆ ಅಷ್ಟು ನಮ್ಮ ವ್ಯಾಪ್ತಿಗೆ ಬರಲ್ಲ, ಬರಲ್ಲ ಅಂದ್ರೂ ಬಿಡಕ್ ಬರಲ್ಲ. ಅದಕ್ಕೆ ನಾವು ತಪ್ಪದೆ ನಾವು ಸ್ಪಂದನೆ ಮಾಡ್ತೀವಿ. ನೀವು ಎಲ್ಲಿ ಯಾರಿಗೆ ಮುಖಾಂತರ ಪತ್ರ ವ್ಯವಹಾರ ಬರಿಬೇಕಂದ್ರೆ ನಾನೇ ನಮ್ಮ ಕಚೇರಿ ವತಿಯಿಂದ ಬರ್ತೀನಿ ಅಂತೇಳಿ ಈ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೀನಿ. ಆ ನಂತರ ನಮ್ಮ ರಮೇಶ್ ಉಲ್ಕುಂದವರು 50 ಎಕರೆ ಜಮೀನು ಇದೆ, ಬಟ್ ಯಾರಿಗೆ ಎಲ್ಲಿ ಹಂಚಿಕೆ ಆಗಿಲ್ಲ ಅಂತ. 50 ವರ್ಷ ಅಂದ್ರೆ ಬಹುಶಃ ನಾನು ಹುಟ್ಟಿ 5 ವರ್ಷ ಆಗಿರ್ಬೋದು, ನಮ್ಮ ಹನುಮಂತಣ್ಣವ್ರು ಸ್ವಲ್ಪ ಮತ್ತೆ ಇವ್ರು ರೆಡ್ಡಿ ಅವ್ರು ಸ್ವಲ್ಪ ಇರ್ಬೋದು, ಸ್ವಲ್ಪ ವಯಸ್ಸಿನವ್ರು ಇರ್ಬೋದು ಅವಾಗ. ಆದರೂ ನೀವು ನಮ್ಮ ಗಮನಕ್ಕೆ ತಂದಿದ್ರಿ. ಇದು ಭೂ ಪ್ರಕ್ರಿಯೆ ಆಗಿದ್ದರಿಂದ ಒಂದಿನ ನೀವು ಬನ್ರಿ, ಇದ್ರ ಬಗ್ಗೆ ತಿಳುವಳಿಕೆ 3-4 ಜನ ಬರ್ರಿ, ನಾವೆಲ್ಲ ತಹಸೀಲ್ದಾರ್ ಅವ್ರನ್ನ ನೇರವಾಗಿ ಸಂಪರ್ಕ ಮಾಡೋಣ. ಮಾಡಬೇಕಿದ್ರೆ ನಾನು ನಿಮ್ ಜೊತೆಗೆ ಬರ್ತೀನಿ, ಏನ್ ಸರ್ ಇದು ಹೆಂಗಿದೆ ಏನು ಅಂತೇಳಿ ವಿಚಾರ ಮಾಡಿ ಮುಂದುವರಿಯೋಣ ಅಂತ ಹೇಳ್ತೀನಿ. ಮತ್ತೆ ಇಲ್ಲೇ ಇದ್ರ ಮತ್ತೆ ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಅಲ್ರಿ ನಾವು ಹೇಳಿದ್ವಿ, ನಮ್ಗೇನ್ ಪರಿಹಾರನೇ ಹೇಳಿಲ್ಲಲ್ಲ ನೀವು, ಪರಿಹಾರ ಇಲ್ಲೇ ಹೇಳ್ತಾ ಇದ್ದೀನಿ, ನೀವು ಬಿಡು ಮಾಡ್ಕೊಂಬರ್ರಿ, ನಿಮ್ ಜೊತೆಗೆ ನಾನು ಬರ್ತೀನಿ, ಸಂಬಂಧಪಟ್ಟ ಇಲಾಖೆ ಬಗ್ಗೆ ಕೂಡೋಣ, ಸರಿನಾ? ಇದಕ್ಕೆ ನಿಮ್ಮ ಗೋಪಾಲ್ ಅವರು ಕೆಲವು ಸಮಸ್ಯೆಗಳನ್ನ ಅದನ್ನು ನಾವು ಗಮನ ಹರಿಸಿದ್ದೇವೆ. ಮತ್ತು ಈ ಕುಡಿಯುವ ನೀರಿನ ವ್ಯವಸ್ಥೆ ಬಗ್ಗೆ ನಮ್ಮ ಹುಲ್ಕುಂದವರೊಬ್ರು ಹೇಳಿದ್ರು, ಕುಡಿಯುವ ನೀರಿನ ವ್ಯವಸ್ಥೆ ಬಹಳ ಇದಿದೆ. ಮತ್ತು ಬಯಲು ಶೌಚಾಲಯವನ್ನಾಗಿ ನಮ್ಮ SC ಕಾಲನಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಸವರ್ಣೀಯರು ಅಂತೇಳಿ ಹೇಳಿದ್ರು. ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಸಂಬಂಧಪಟ್ಟ PDO ಅವರಿಗೆ, ಹುಲ್ಕುಂದ್ PDO ಅವ್ರಿಗೆ ಗಮನ ಹರಿಸಿ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮನ್ನ ಪರಿಸರ ನೀವು ವಾಸಿಸ್ತಕ್ಕಂಥ ಸ್ಥಳದಲ್ಲಿ ಒಳ್ಳೆಯ ಪರಿಸರ ನಿರ್ಮಾಣ ಮಾಡಲಿಕ್ಕೆ ನಾವು ಆದ್ಯತೆ ವಹಿಸ್ತೀವಿ ಅದರಲ್ಲಿ. ಆನಂತರ ಮಂಜು ಅವರು ಮದ್ಯಪಾನ, ಧೂಮಪಾನ ಇವು ಹೇಳಿದ್ರು. ಅವರು ನಮ್ಮಿಂದ ನಾವು ಸುಧಾರಣೆ ಅಂದ್ರೆ ಎಲ್ಲರೂ ಆಗ್ತಾರ. ದಯಮಾಡಿ ಇದು ನಮ್ಮ ಒಳ್ಳೆಯ ಸಲಹೆ. ಎಲ್ಲರಿಗೂ ತಾವು ಮುಂದಿನ ದಿನಮಾನಗಳ ಜೊತೆ ಇದನ್ನು ಇದೇ ರೀತಿ ಅವೇರ್ನೆಸ್ ಕೊಡ್ರಿ ಅಂತ ಹೇಳ್ತೀನಿ. ಮತ್ತೆ ನಮ್ಮ ರಂಗಪ್ಪ ಅವರು ಚಿಕ್ಕುಲ್ಕಟ್ಟಿ ಮನೆಗಳ ಬಗ್ಗೆ, ಮತ್ತೆ ಇನ್ನೊಬ್ರು ನಮ್ಮ ವಿಜಯ್ ಅವರು ಇವರು ಹೇಳಿದ್ರು ಅರೆಬೆಂಚಿಯಲ್ಲಿ ಹೊಲಗಳ ಬಗ್ಗೆ, ಫಾರೆಸ್ಟ್ ಸಮಸ್ಯೆ ಇದು.